ಧರ್ಮಸ್ಥಳದಲ್ಲಿ 5ನೇ ದಿನದ ಶೋಧ ಕಾರ್ಯ ಚುರುಕುಗೊಂಡಿದೆ. ದೂರುದಾರ ಗುರುತಿಸಿದ 9ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ನೋಡಿ, ಧರ್ಮಸ್ಥಳದಲ್ಲಿ 5ನೇ ದಿನದ ಶೋಧ ಕಾರ್ಯ ಚುರುಕುಗೊಂಡಿರುವಂತದ್ದು. ದೂರುದಾರ ಗುರುತಿಸಿದ 9ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಶುರುವಾಗಿದೆ. ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ನಡೆದಿದ್ದಂತಹ ಕೃತ್ಯ ಇದು. ಹೂತು ಹಾಕಲಾಗಿದೆ ಎನ್ನಲಾದಂತಹ ಮೃತದೇಹಗಳಿಗೋಸ್ಕರ ನಡೀತಿರುವಂತಹ ಶೋಧ ಕಾರ್ಯ. ಎಸ್ಐಟಿ ತನಿಖಾ ತಂಡದಿಂದ ಈ ಶೋಧ ಕಾರ್ಯ ನಡೀತಾ ಇದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿಯ ಬದಿಯ ಅರಣ್ಯ ಪ್ರದೇಶದಲ್ಲಿ ನಡೆಸಲಾಗ್ತಿರುವಂತಹ ಶೋಧ ಕಾರ್ಯ ಇದು. 9ನೇ ಜಾಗದಲ್ಲಿ ಅಗೆಯುವ ಪ್ರಕ್ರಿಯೆ ಪ್ರಾರಂಭವಾಗಿತ್ತು. ಅಗೆಯುವ ಪ್ರಕ್ರಿಯೆ ಹೊರಗೆ ಪರದೆಯ ವ್ಯವಸ್ಥೆಯನ್ನ ಕೂಡ, ಅಂದ್ರೆ ಕಾಣದೇ ಇರುವ ಹಾಗೆ ಪರದೆಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ದೂರುದಾರ ಗುರುತಿಸಿರುವ ರಸ್ತೆ ಬದಿಯಲ್ಲಿ ಇರುವಂತಹ 9, 10 ಮತ್ತು 10ನೇ 11ನೇ ಜಾಗವನ್ನ ಇವತ್ತು ಅಗೆಯಲಾಗುತ್ತೆ. ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿ ಬದಿಯಲ್ಲಿ ಸಾಕ್ಷಿ ದೂರುದಾರ ಒಟ್ಟು 13 ಜಾಗಗಳನ್ನ ತೋರಿಸಿದ್ದ. ಆ ಪೈಕಿ 8 ಜಾಗಗಳ ಅಗೆಯುವ ಕಾರ್ಯ ನಿನ್ನೆ ತನಕ ಆಗಿತ್ತು. ಇವತ್ತು 9, 10, 11ನೇ ಜಾಗವನ್ನ ಅಗೆಯಲಾಗುತ್ತೆ. ಇದೀಗ 9ನೇ ಜಾಗದ 9ನೇ ಪಾಯಿಂಟ್ನ ಉತ್ಖನನ ಕಾರ್ಯ ಕೂಡ ಶುರುವಾಗಿರುವಂತದ್ದು. ನೋಡಿ, ಅಲ್ಲಿ ಮೃತದೇಹಗಳನ್ನ ಹೂತಿದೆ ಅಂತ ಎಸ್ಐಟಿಗೆ ಈ ದೂರುದಾರ ತಿಳಿಸಿದ್ದ. ದೂರುದಾರ ತೋರಿಸಿದಂತಹ ಜಾಗಗಳಲ್ಲಿ ಜುಲೈ 29ರಿಂದ ಅಗೆಯುವ ಕಾರ್ಯವನ್ನ ಎಸ್ಐಟಿ ಆರಂಭಿಸಿತ್ತು. ಮೂರನೇ ದಿನದ ಅಗೆತದ ವೇಳೆ 6ನೇ ಜಾಗದಲ್ಲಿ ಅಸ್ಥಿ ಪಂಜರದ ಅವಶೇಷಗಳು ಕೂಡ ಸಿಕ್ಕಿತ್ತು. ಇನ್ನು ಉಳಿದ 5 ಕಡೆಗಳಲ್ಲಿ ಅಗೆದಾಗ ಮೃತದೇಹದ ಯಾವುದೇ ಅವಶೇಷಗಳು ಸಿಕ್ಕಿಲ್ಲ. 6ನೇ ಪಾಯಿಂಟ್ ಬಿಟ್ಟು ಬೇರೆ ಯಾವುದೇ ಪಾಯಿಂಟ್ ನಲ್ಲಿ, ಅಂದ್ರೆ ಇಲ್ಲಿ ತನಕ ಎಷ್ಟು ಪಾಯಿಂಟ್ಗಳನ್ನ ಅಗೆಯಲಾಗಿದೆ ಅಲ್ಲ, ಅಲ್ಲಿ ತನಕ ಯಾವ ಒಂದು ಅವಶೇಷಗಳು ಸಿಕ್ಕಿಲ್ಲ. ಇನ್ನು ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಂಶೀರ್. ಶಂಶೀರ್, ಇನ್ನು ಧರ್ಮಸ್ಥಳದಲ್ಲಿ 5ನೇ ದಿನದ ಶೋಧ ಕಾರ್ಯ ಚುರುಕುಗೊಂಡಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. 9ನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಪ್ರಾರಂಭವಾಗಿದೆಯಾ ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ಹೌದು, ಮುಖ್ಯವಾಗಿ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಅಸಹಜ ಸಾವು ಪ್ರಕರಣದ ಆರೋಪದ ಕುರಿತು ಈಗಾಗಲೇ ಎಸ್ಐಟಿ ತನಿಖೆ ಚುರುಕುಗೊಂಡಿರುವಂತದ್ದು. ಇವತ್ತು ಕೂಡ ನಿನ್ನೆ ಗುರುವಾರ ಒಂದು ಅವಶೇಷಗಳು ಸಿಕ್ಕಿತ್ತು. ಆದ್ರೆ ನಿನ್ನಿನ 7 ಮತ್ತು 8 ಸ್ಪಾಟ್ ನಲ್ಲಿ ಯಾವುದೇ ಒಂದು ಪುರಾವೆಗಳು ಸಿಕ್ಕಿರಲಿಲ್ಲ. ಹೀಗಾಗಿ ಇವತ್ತು 5ನೇ ದಿನದ ಒಂದು ಶೋಧ ಕಾರ್ಯಾಚರಣೆ ಆರಂಭ ಆಗಿದ್ದು ಈಗಾಗಲೇ ನಡೀತಾ ಇರುವಂತದ್ದು. ಇದು ಮುಖ್ಯವಾಗಿ ಧರ್ಮಸ್ಥಳದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಅರಣ್ಯದಲ್ಲಿ ನಡೀತಾ ಇರುವಂತದ್ದು. ಈಗಾಗಲೇ ಇಲ್ಲಿ ಕಾರ್ಯಾಚರಣೆ ನಡೀತಾ ಇರುವಂತಹ ಸ್ಥಳದಲ್ಲಿ ಹಸಿರು ಬಣ್ಣದ ಪರದೆಯನ್ನ ಕಟ್ಟಲಾಗಿರುವಂತದ್ದು. ಯಾಕಂದ್ರೆ ಎಲ್ಲಿ ಮೃತದೇಹ ಇದೆ ಅದರ ಅವಶೇಷ ಪತ್ತೆಗಾಗಿ ಅಗೆಯುವಂತಹ ದೃಶ್ಯ ಹೊರಗಿನವರಿಗೆ ಕಾಣಿಸದಂತೆ ಹಸಿರು ಬಣ್ಣದ ಪರದೆಯನ್ನ ಕಟ್ಟಲಾಗಿದೆ. ಸ್ಥಳದಲ್ಲಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿರುವಂತದ್ದು. ಈಗಾಗಲೇ ಇವತ್ತಿನ ಈ ಕಾರ್ಯಾಚರಣೆಯಲ್ಲಿ ಸದ್ಯಕ್ಕೆ ಯಾವುದೇ ಒಂದು ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಇನ್ನು ಸಂಜೆಯವರೆಗೂ ಕೂಡ ಈ ಶೋಧ ಕಾರ್ಯಾಚರಣೆ ನಡೆಯುತ್ತೆ. ಇದೇ ವೇಳೆ ಏನಾದ್ರೂ 9, 10 ಈ ಸ್ಪಾಟ್ಗಳಲ್ಲಿ ಏನಾದರೂ ಪುರಾವೆಗಳು ಸಿಗುತ್ತಾ ಎಂಬುದರ ಕುರಿತು ಕೂಡ ಈ ಶೋಧ ಕಾರ್ಯಾಚರಣೆ ಬಿಗಿಯಾಗಿ ನಡೀತಾ ಇದೆ. ಜೊತೆಗೆ ಸಾಕ್ಷಿ ದೂರುದಾರನ ಸಮ್ಮುಖದಲ್ಲೇ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಅರಣ್ಯ ಪ್ರದೇಶದಲ್ಲಿ ತೋರಿಸಿರುವಂತಹ 9ನೇ ಜಾಗದಲ್ಲಿ ಏನು ಅಗೆಯುವಂತಹ ಪ್ರಕ್ರಿಯೆ ಕಂಟಿನ್ಯೂ ಆಗಿರುವಂತದ್ದು. ಇನ್ನು ಕೂಡ ಮೋಸ್ಟ್ಲಿ ಇವತ್ತು 9, 10, 11ನೇ ಜಾಗಗಳನ್ನ ಏನು ಶೋಧ ಕಾರ್ಯಾಚರಣೆ ನಡೆಸೋಕೆ ಟಾರ್ಗೆಟ್ ಮಾಡಲಾಗಿರುವಂತದ್ದು. ಇದೀಗ ಹೀಗಾಗಿ 9, 10 ಮತ್ತು 11ನೇ ಜಾಗಗಳನ್ನ ಹಸಿರು ಪರದೆ ಕಟ್ಟಿ ಮುಚ್ಚಲಾಗಿರುವಂತದ್ದು.
Thank you Shamsher ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಇನ್ನು ದೂರುದಾರ ಗುರುತಿಸಿದಂತಹ 9ನೇ ಪಾಯಿಂಟ್ನಲ್ಲಿ ಇವತ್ತು ಉತ್ಖನನ ಕಾರ್ಯ ನಡೀತಾ ಇದೆ. ಅದು ಕೂಡ ರಸ್ತೆಯ ಬದಿಯಲ್ಲಿ ಈತ ತೋರಿಸಿದಂತಹ ಪಾಯಿಂಟ್ ಅಲ್ಲಿ 9ನೇ ಪಾಯಿಂಟ್ನಲ್ಲಿ ನಡೀತಿರುವಂತಹ ಉತ್ಖನನ ಕಾರ್ಯ. ಹಾಗೆ ಈ ಶೋಧ ಕಾರ್ಯದ ವೇಳೆ ಹಸಿರು ಬಟ್ಟೆಯನ್ನ ಕೂಡ ಹಾಕಲಾಗಿದೆ. ಯಾಕಂತ ಹೇಳಿದ್ರೆ ಹೊರಭಾಗದಂದ್ರೆ ಬೇರೆ ಜನರಿಗೆ ಕಾಣದ ಹಾಗೆ ಹಸಿರು ಬಟ್ಟೆಯನ್ನ ಹಾಕಿ ಎಸ್ಐಟಿ ತಂಡ ತನ್ನ ತನಿಖೆಯನ್ನ ಪ್ರಾರಂಭ ಮಾಡಿರುವಂತದ್ದು.